Friends ನೋಡಿ, ಈ ಗುಡ್ಡಪ್ಪಣ್ಣವರು ಅವ್ರ ಮಕ್ಕಳಿಗೆ ಸ್ಕೇಟಿಂಗು ಆಮೇಲೆ ಒಂದು ಸೈಕಲ್ ತಗೊಳ್ಳೋಣ ಬಾರಪ್ಪ ಅಂತ ಕರ್ಕೊಂಬಂದರು. ಸೊ ಇದೆ ನೋಡ್ರಿ, ಈ ಥರ ಕಲೆಕ್ಷನ್ಸ್ ಇದೆ, ತಗೋಬೇಕು ಮೋಸ್ಟ್ಲಿ. ನಾನು ಒಂದು ತಗೊ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel truck hero ಕನ್ನಡಗೆ ನಿಮ್ಮ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಅಂತಂದರೆ, ಗಾಡಿ ನಿನ್ನೆ ಖಾಲಿ ಮಾಡಿ ಅಲ್ಲೇ ಬಿಟ್ಟು ಬಂದಿದ್ದೆ ಶಿವಮೊಗ್ಗದಲ್ಲಿ. ಇವಾಗ ಬೆಳಗ್ಗೆನೆ ಲೋಡಿಗೆ ಹೋಗಿತ್ತು ಗಾಡಿ, ಲೋಡ್ ಮಾಡ್ಕೊಂಡು ಬರ್ತಾ ಇದ್ದಾನೆ. ನಾನು ಇವಾಗ ಎಲ್ಲಿದ್ದಪ್ಪ ಅಂತಂದರೆ ಹುಬ್ಳಿಯಲ್ಲಿದ್ದೀನಿ. ಏನಕ್ಕಪ್ಪ ಅಂದರೆ ಗಾಡಿ ಸೀದಾ ಇಲ್ಲಿಗೆ ಬರುತ್ತಲ್ಲ, ಹಂಗಾಗಿ ಇಲ್ಲಿಗೆ ಬಂದ್ಬಿಟ್ಟೆ ನಾನು. ಅವನು ಲೋಡ್ ಮಾಡ್ಕೊಂಡು ಬರ್ತಾ ಇದ್ದಾನೆ. ಮೇ ಬಿ ಬಂಕಾಪುರ ದಾಟ್ಬಿಟ್ಟು ತಳಸ ಕ್ರಾಸ್ ಕ್ರಾಸ್ ಹತ್ರ ಇದ್ದಾನಂತೆ. ನಾನು ಆಲ್ರೆಡಿ ಇಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ, ಗಾಡಿ ಬರೋದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಯಾಕೋ ಶೀತ ಹೆಚ್ಚಿಗೆ ಆಗ್ಬಿಟ್ಟು ಆಯಾಸ ಆಯಾಸ ಆಗ್ತೈತೆ. ನೋಡೋಣ, ಅವನಿಗೆ ಗಾಡಿ ಓಡ್ಸೋಕೆ ಹೇಳ್ತೀನಿ ಸ್ವಲ್ಪ ದೂರ, ಆಮೇಲೆ ನಾನೇ ಎತ್ಕೊಂಡು ಓಡಿಸಿದ್ರೆ ಆಯಿತು. ಹ್ಞೂ ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್, ಸಪೋರ್ಟ್ ಮಾಡಿರಿ, ಹರಸಿ ಬೆಳೆಸಿ. ಬನ್ನಿ ಮತ್ತೆ ಮುಂದೆ ವಿಡಿಯೋ ಮಾಡ್ತೇನೆ. ನಾ ಇವಾಗ ಬಾರ್ಡ್ರ್ ಹತ್ರ ಬಂದೆ, ಬಾರ್ಡ್ರ್ ಟೋಲ್ ಹತ್ರ. ನಮ್ಮ ಅಳಿಯ ಹತ್ರಗೆ ಟೋಲ್ ಹತ್ರನೇ ಕೊಟ್ಟ, ನಿದ್ದೆ ಬರ್ತದವೆ ಎದ್ದು ಓಡಿಸ್ಮಮ್ಮ ಅಂತ. ನನಗೂ ಬೇರೆ ಯಾಕೋ ಹುಷಾರಿಲ್ದಂಗೆ ಆಗ್ಬಿಡ್ತು, ಮಲಗ್ಬಿಟ್ಟು ಅಲ್ಲೇ ಟ್ಯಾಬ್ಲೆಟ್ ತಗೊಂಡು ಇವಾಗ ಹತ್ರಗಿ ಟೋಲ್ ಹತ್ರ ಬಂದಿದ್ದೀನಿ. ಏನಂತಂದ್ರೆ ಸ್ಟೇರಿಂಗ್ದು ಆಯಿಲ್ ಭಾಳ ಲೀಕೇಜ್ ಆಗ್ತೈತೆ, ನೋಡಿ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಅದು ಬೇರೆ ನಾಜಲ್ ಸಿಗ್ತಾ ಇಲ್ಲ, ಅದು ಪೈಪು ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಒಂದ್ ಲೀಟ್ರ್ ಆಯಿಲ್ ಹಾಕಿದೀವಿ ಮತ್ತು ಸ್ಟೇರಿಂಗ್ ಸೌಂಡ್ ಬರ್ತೈತೆ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಬನ್ನಿ ಮಹಾರಾಷ್ಟ್ರ ಬಾರ್ಡರ್ ದಾಟ್ಕೊಂಡು ಎಂಟ್ರಿ ಕೊಡೋಣ, ಮುಂದೆ ವಿಡಿಯೋ ಮಾಡ್ತೀವಿ. ಫ್ರೆಂಡ್ಸ್, ಈರುಳ್ಳಿ ತುಂಬ ಚೀಲದಲ್ಲಿ ಶುಂಠಿ ತುಂಬಿದ್ದಾರೆ. ಈ ಥರನ ಜನ ಇದಾರ ಅಂತ ಇವಾಗ ಗೊತ್ತಾಗಿದ್ದು. ನೋಡಿ ಇಷ್ಟು ಕೆಳಗೆ ಬಿದ್ದಿತ್ತೆ, ಸೈಡ್ನವೆಲ್ಲ ಫುಲ್ ಖಾಲಿ ಆಗಿದಾವೆ, ಖಾಲಿಯಾಗಿ ಕೆಳಗೆ ಬಿದ್ದಿದ್ದಾವೆ.
ಮತ್ತೆ ಎಲ್ಲೂ ವಿಡಿಯೋ ಮಾಡಲಿಲ್ಲ. ಏನಕ್ಕಪ್ಪ ಅಂದರೆ ರಾತ್ರಿ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಆರು ಗಂಟೆಗೆ ಮಲ್ಕೊಂಡೆ. ಅದೇ ರೆಗ್ಯುಲರ್ ಡಾಬಾದಾಗ ಊಟ ಮಾಡ್ತಿದ್ವಲ್ಲ, ಪಂಜಾಬಿ ಡಾಬಾದಾಗ, ಅಲ್ಲೇ ಮಲ್ಕೊಂಡೆ. ಮತ್ತೆ ಎಂಟೂವರೆ ಆಗಿತ್ತು, ಎದ್ಬಿಟ್ಟು ಬಿಟ್ಟೆ. ಬಂದಿದ್ದೀವಿ, ತಾಡ್ಪಾಲೆಲ್ಲ ತೆಗ್ದಿದ್ದೀವಿ, ಖಾಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಖಾಲಿ ಆದರೆ ಸಾಕು, ಯಾಕಂದರೆ ಎರಡೆರಡು ದಿನ ಗಂಟೆ ನಿಂತ್ಕೊಂಬಿಟ್ರೆ ಸುಮ್ಮನೆ ಟೈರ್ಗಳು ಏನಕ್ಕೂ ಬರಲ್ಲ. ಅದಕ್ಕೋಸ್ಕರ ಬನ್ನಿ, ಊಟನೂ ಮಾಡಿಲ್ಲ, ಹೋಗಿ ಊಟ ಮಾಡ್ಕೊಂಬರೋಣ. ಗಾಡಿ ಖಾಲಿ ಆಯಿತು. ಮಾಮೂಲೇ ಭಾಳ ಕೇಳಕತ್ತಾರೆ, ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಮಾಮೂಲು ಅಂತ. ಏನು ಮಾಡೋದೋ ಗೊತ್ತಿಲ್ಲ, ಕೊಟ್ಟಿದ್ದೀನಿ. ಬನ್ನಿ, ಊಟ ಮಾಡಿ ಮಲಗಿಬಿಟ್ಟೆ. ರಾತ್ರಿನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕಪ್ಪ ಅಂತಂದರೆ ಭಾಳ ಸುಸ್ತಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಏನೂ ವಿಡಿಯೋ ಮಾಡಲಿಲ್ಲ. ಇವಾಗ ಕ್ಲೀನ್ ಮಾಡ್ಕೊತ ಇದ್ದೀನಿ ಗಾಡಿನ. चौबीस घंटे कब को दिया ना, रात में दिया था ना. ಹಲೋ, ಮತ್ತೆ ಗಾಡಿ ಕ್ಲೀನ್ ಮಾಡ್ಕೊತ ಇದ್ದೀನಿ ನಮ್ಮ ಅಳಿಯ. ಆಮೇಲೆ ಚಿಕ್ಕಮಗಳೂರು ಗುಡ್ಡಪ್ಪಣ್ಣನ ಗಾಡಿನೂ ಬಂದಿತ್ತಂತ ಮಾರ್ಕೆಟಲ್ಲಿದೆ. ಪಾಪ ಅವರು ರಾತ್ರಿನೇ ಫೋನ್ ಮಾಡಿದರು. ಅಂದರೆ ನಾವು ಊಟ ಮಾಡಿದ ಮೇಲೆ ಅವ್ರು ಫೋನ್ ಮಾಡಿದರು, ಅಣ್ಣ ಬನ್ನಿ ಊಟ ಮಾಡ್ಕೊಂಡು ಹೋಗಂತ್ರಿ, ಚಿಕನ್ ಮಾಡಿದ್ದೀವಿ ಅಂತಂದರು. ನಾವು ಆಲ್ರೆಡಿ ಊಟ ಆಗಿತ್ತಣ್ಣ, ಬೆಳಿಗ್ಗೆ ನೋಡೋಣ ಬಿಡ್ರಿ ಅಂದೆ. ಬೆಳಗ್ಗೆಯಿಂದ ಫೋನ್ ಹೊಡಿಯಾಕತ್ತಿದ್ದಾರೆ. ಇವಾಗ ಅವರೇ ಬರ್ತಾ ಇದ್ದಾರೆ ಕರ್ಕೊಂಡು ಹೋಗೋಕ್ಕೆ. ನಾವು ಈಗ ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗೋಣ ಅಂದರೆ ಹೋಗಿ ಅಲ್ಲೇ ಊಟ ಮಾಡಿ ಬಂದರೆ ಆಯಿತು. ಏನಕ್ಕಪ್ಪ ಅಂದ್ರೆ ಸಂಡೇ ಹೋಮಲ್ಲಿ ಬೇರೆ ಕೆಲಸ ಮಾಡ್ಕೊತೀವಿ ನಾವು ಒಂದು. ಫ್ರೆಂಡ್ಸ್ ನೋಡಿ, ಊಟ ಮಾಡಿಲ್ಲ, ಬೆಳಗ್ಗಿಂದ ಏನು ತಿಂದಿರಲಿಲ್ಲ. ಅಣ್ಣಾರು ಬಂದರು. ಬಿಡಪ್ಪ ಅಣ್ಣ, ನಿನ್ನ ಹೆಸರು ಹೇಳಪ್ಪ. ಆಯ್ ನೋಡ್ರಿ, ನಮ್ಮ ಹುಡುಗ ಮಾಡ್ತಾನೆ. ಆಯ್ ಅವನ್ನೇ ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ, ನನ್ನ ವಿಡಿಯೋನ ತೋರಿಸಿಲ್ಲ ಅಂತ ಹೇಳಿದ. ಸೊ ಹಂಗಾಗಿ ಅವನದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಅವ್ರ ಗಾಡಿಯಲ್ಲಿ ಊಟ ಇದೆ ಅಂತ ರಾತ್ರಿನೇ ಕರೆದಿದ್ರು ಅಣ್ಣಾರು. ಪಾಪ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ, ಹೋಗ್ತಾ ಇದ್ದೀನಿ. ಬನ್ನಿ, ಊಟ ಮಾಡ್ಬೇಕಾದ್ರೆ ಅಲ್ಲೇ ವಿಡಿಯೋ ಮಾಡ್ತೀನಿ. ನೋಡ್ರಿ, ನಮ್ಮ ಅಣ್ಣಾರಿ ಟೈರ್ ಟ್ಯೂಬ್ ತಗೊಂಡಿದ್ದಾರೆ ಗಾಡಿ ಕಟ್ಟಕ್ಕೆ. ಯಾಕೆ ಓಡೋಗ್ತಿ ಬಾರೇ. ಇಲ್ಲ ಐಟಮ್ ತಗೊಂಡಿತ್ತ ತಗೊಳಕತ್ತಾರ, ಕಾಮಿಡಿ ಮಾಡ್ತಾರ.
ತಗಳ ತಗಳ, ಎಷ್ಟು ಬೇಕಷ್ಟು ತಗಳ ನೀನು. ನಿಮ್ಮ ಮಾಮ ದುಡ್ಡು ಕೊಡ್ದ ನೀನೇನು ತಲೆ ಕೆಡ್ಸ್ಕೊಬೇಡ, ತಗ. ಫ್ರೆಂಡ್ಸ್ ನೋಡಿ, ಈ ಗುಡ್ಡಪ್ಪಣ್ಣವರು ಅವ್ರ ಮಕ್ಕಳಿಗೆ ಸ್ಕೇಟಿಂಗು ಆಮೇಲೆ ಒಂದು ಸೈಕಲ್ ತಗೊಳ್ಳೋಣ ಬಾರಪ್ಪ ಅಂತ ಕರ್ಕೊಂಬಂದರು. ಸೊ ಇದೆ ನೋಡ್ರಿ, ಈ ಥರ ಕಲೆಕ್ಷನ್ಸ್ ಇದೆ, ತಗೋಬೇಕು ಮೋಸ್ಟ್ಲಿ. ನಾನು ಒಂದು ತಗೊಳ್ಳೋಣ ಅಂತ ಮಾಡಿದ್ದೀನಿ ನನ್ನ ಮಗಳಿಗೆ, ಏನಾಗುತ್ತೋ ಗೊತ್ತಿಲ್ಲ, ದುಡ್ಡು ಕಡಿಮೆ ಐತೆ, ನೋಡೋಣ. ಪಾಪ ಅವಳು ಕೂಡಿಟ್ಟಿದ್ದ ದುಡ್ಡಲ್ಲೇ ನಾನು ಮೊನ್ನೆ ಟ್ರಿಪ್ಪಿಗೆ ಡೀಸೆಲ್ ಹಾಕ್ಸ್ಕೊಂಬಂದಿದ್ದೆ. ಏಳು ಸಾವಿರ ಕೊಟ್ಟಿದ್ಲು ಅವಳು, ಅವಳ ಕೂಡಿಟ್ಟ ದುಡ್ಡು, ಅವ್ರು ಇವ್ರು ಕೊಟ್ಟಿದ್ದು ಅದೆಲ್ಲ ಒಂದು ಇದ್ರಲ್ಲಿ ಹಾಕಿದ್ಲು ಅವಳು. ಏಳು ಏಳು ಸಾವಿರ ರೂಪಾಯಿ ದುಡ್ಡಾಗಿತ್ತು ಅವಳು. ಪಾಪ ನನ್ನ ಕಷ್ಟಕ್ಕೆ ಅವಳಾಗಿದ್ದಾಳೆ. ನೋಡೋಣ ಏನಾಗುತ್ತೆ, ನೋಡೋಣ. ರೇಟು ಕಡಿಮೆ ಹೊಂದಿಕೆ ಹೋದರೆ ತಗೊಳ್ಳೋಣ. ಅಲ್ಲಿ ಭಾಳ ರೇಟ್ ಹೇಳಿದರು. ನಾನೊಂದು ಸೈಕಲ್ ನೋಡಿದೆ, ಆ ಸೈಕಲಿಗೆ ಆರು ಸಾವಿರದ ನೂರು ರೂಪಾಯಿ ಹೇಳಿದರು. ನಮ್ಮ ಮನ್ಯಾಗ ಫೋನ್ ಮಾಡಿದ್ದೆ, ಅವರು ಬೇಡ ಅಂತ ಹೇಳಿದರು. ಪಾಪ ಗುಡ್ಡಪ್ಪಣ್ಣನ ಏ ಬಾರಣ್ಣ ಬೇಡ, ಭಾಳ ರೇಟ್ ಆಗ್ತೈತೆ ಅಂತ ಹೇಳಿದ್ರು. ವಾಪಸ್ ಬಂದ್ವಿ. ನೋಡೋಣ ಅಂತ ಮುಂದೆ ಹೋಗಿದ್ವಿ, ಅಲ್ಲೆಲ್ಲೂ ಸೈಕಲ್ ಶಾಪ್ ಇರಲಿಲ್ಲ. ಸೊ ಹಂಗಾಗಿ ಮತ್ತೆ ವಾಪಸ್ ಹೋಗ್ತಾ ಇದೀವಿ. ನೋಡ್ರಿ, ಇಲ್ಲೆಲ್ಲ ಮೊಬೈಲ್ ಐಟಮ್ಗಳು ಎಲ್ಲ ಸಿಗ್ತಾವೆ. ನಾನು ಇದೇ ಫಸ್ಟ್ ಬಂದಿರೋದು ಇಲ್ಲಿ, ನನಗೆ ಗೊತ್ತೇ ಇರಲಿಲ್ಲ. ರೀಲ್ಸ್ ಮಾಡೋ ಸ್ಟ್ಯಾಂಡ್ಗಳು ಎಲ್ಲ ಸಿಗ್ತವೆ. ಬನ್ನಿ, ಎಲ್ಲ ನೋಡ ತೋರಿಸ್ತಾ ಇದೀನಲ್ಲ ನೋಡ್ರಿ, ಎಲ್ಲ ಐಟಮ್ಗಳು ಸಿಗ್ತಾವೆ ಇಲ್ಲಿ. ಬನ್ನಿ. ಹಾಂ ನೋಡಿ, ನಮ್ಮ ಗುಡಪ್ಪಣ್ಣ ಈ ಸ್ಕೇಟಿಂಗು, ಈತ ಸ್ಕೇಟಿಂಗು, ಆಮೇಲೆ ಇಲ್ಲೊಂದು ಸೈಕಲ್ಲು ತೊಗೊಂಡ್ರು. ಎರಡು ಸೇರಿಬಿಟ್ಟು ಐದೂವರೆ ಸಾವಿರ ಕೊಟ್ಟು ತೊಗೊಂಡಿದ್ದಾರೆ. ನಂದು ಈ ಸೈಕಲ್ನ ಮೂರುವರೆ ಸಾವಿರ ಹೇಳ್ತಾ ಇದ್ದಾರೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಏನು ರೇಟಾಗಿ ಕೊಡ್ತಾನ ಕೇಳೋಣ. ಏನು ಬನ್ನಿ, ತಗೊಂಡ್ರೆ ಈ ಕಡೆ ಇದೆಲ್ಲ blue colour, blue and lemon yellow ತಗೊಳ್ಳೋಣ ಅಂತ ನೋಡೋಣ ಬನ್ನಿ.
लोकल नहीं चाहिए थे गाड़ी।
ಫ್ರೆಂಡ್ಸ್, ಆಫೀಸಲ್ಲಿ ಕೂತಿದ್ದೀವಿ. ಒಂದು ಲೋಡ್ ಬಂದಿತ್ತು, ಬಟ್ ಅದು ಕ್ಯಾನ್ಸಲ್ ಮಾಡಿದೆ. ಬೇರೆ ಲೋಡ್ ಕೇಳ್ರಿ ಅಂತ ಹೇಳಿದ್ದೀನಿ, ಇನ್ನೂ ಯಾವ ಬಂದಿಲ್ಲ.
क्या
ನೋಡೋಣ ಏನಾಗುತ್ತೋ ಅದನ್ನ ಮಾಡ್ಕೊಂಡು ಹೋಗೋಣ.
सौ रुपये क्या पूछ रहा था क्या?
ಯಾಕಂದ್ರೆ ನಾಳೆ ಒಂದು ದಿವಸ ಟೈಮ್ ಆಗ್ತೈತಿ, ನಾಡಿದ್ದು ಎಲೆಕ್ಷನ್ ಅಂತ ಇಲ್ಲಿ.
कितना दिन हुआ जम्मू भाई?
ಸೊ ಹಂಗಾಗಿ ನೋಡೋಣ ಬೇರೆ ಕಡೆ
उधर ही आपका खबर खोज लो।
ठीक है, ಬನ್ನಿ ಮುಂದೆ ವಿಡಿಯೋ ಮಾಡ್ತೀನಿ.
ಫ್ರೆಂಡ್ಸ್, ಎರಡು ಲೋಡ್ ಬಂದಿದ್ದು ಕ್ಯಾನ್ಸಲ್ ಮಾಡಿದ್ವಿ. ರಾತ್ರಿ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ. ಇವಾಗ ಅದನ್ನೇ ಬಿಸಿ ಮಾಡ್ಕೊಂತ ಪಲ್ಯ ಮಾಡ್ತಾ ಇದ್ದಾರೆ. ಕೋಸ್ಗಡ್ಡೆ ಬೀನ್ಸ್ ಪಲ್ಯ ಮಾಡ್ತಾ ಇದ್ದಾರೆ. ಈಗ ಬಜ್ಜೆ ತಂದಿದ್ದೀವಿ ಊಟ ಮಾಡೋದು. ಬೆಳಗ್ಗೆಯಿಂದ ಏನೋ ತಿಂದಿರ್ಲಿಲ್ಲ. ಎರಡ್ಲಿ ಎಳ್ನೀರು ತಂದಿದ್ರು ಇಲ್ಲೊಂದು ಈ ಮುಂದ್ಗಡೆ ಗಾಡಿಯವರು, ಎಳ್ನೀರು ಕುಡ್ದಿದ್ವಿ. ಇವಾಗ ಊಟ ಮಾಡೋಣ ಅಂತ ಬಂದಿದ್ದೀವಿ. ಪಲ್ಯ ಮಾಡಿದರೆ ಅನ್ನ ಸಾಂಬಾರು ಏನು ರೆಡಿ ಐತೆ, ಪಲ್ಯ ಮಾಡ್ಕೊಂಡು ಊಟ ಮಾಡೋದಿನಿ. ಅವರೇ ನಮ್ಮ ಗುಡ್ಡಪ್ಪಣ್ಣ ಅಡುಗೆ ಮಾಡ್ತಾರೆ. ಗುಡ್ಡಪ್ಪಣ್ಣ ಸಚಿನ ಇಬ್ರು. ಬನ್ನಿ ಮುಂದೆ ವಿಡಿಯೋ ಮಾಡಿ. ಫ್ರೆಂಡ್ಸ್, ಇವತ್ತು ಲೋಡ್ ಆಗಲಿಲ್ಲ. ಯಾಕಪ್ಪ ಅಂದರೆ ಯಾಕೋ ಇವತ್ತು ತಂಡ ಇದೆ ಮಾರ್ಕೆಟ್. ಲೋಡ್ ಬಂದಿತ್ತು ಎರಡು, ಬಟ್ ನನಗೆ ಅದು ಯಾಕೋ ಬಾಡಿಗೆ ಸರಿ ಅನ್ನಿಸ್ಲಿಲ್ಲ. ಸೊ ಹಂಗಾಗಿ ಲೋಡ್ ಮಾಡಲಿಲ್ಲ. ನೋಡೋಣ, ನಾಳೆ ಏನಾದರೂ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಗೋಪಿ ಅಣ್ಣ ಒಂದು ಲೋಡ್ ಹೇಳಿದ್ದಾರೆ ಅಣ್ಣ, ಆದರೆ ಅದು ಹೋಗ್ಬೇಕು. ಯಾಕಂದರೆ ಅದು ಐದು ಟನ್ ಅಷ್ಟೇ. ಆಮೇಲೆ ಅದ್ರ ಮೇಲೆ ಏಳು ಟನ್ ಪಾಟ್ ಮಾಲ್ ಹಾಕಬೇಕು. ಪಾಟ್ ಮಾಲ್ ಸಿಗೋದು ಏಳು ಟನ್ನು ಡೌಟ್ ಇದೆ, ನೋಡೋಣ. ಮತ್ತು ಇಪ್ಪತ್ತನೇ ತಾರೀಕಿಲ್ಲಿ ಎಲೆಕ್ಷನ್ ಬೇರೆ ಇದೆ. ಏನೇ ಆಗಲಿ ನಾಳೆ ಯಾವುದೇ ಕಾರಣಕ್ಕೂ ಗಾಡಿ ಮಾತ್ರ ಲೋಡ್ ಮಾಡಲಿಲ್ಲಂಗೆ ಹಾಲ್ಟ್ ಮಾಡೋಂಗಿಲ್ಲ. ನಾಳೆ ಲೋಡ್ ಮಾಡಲೇಬೇಕು. ಬನ್ನಿ ಮತ್ತೆ ವಿಡಿಯೋ ಮಾಡ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆ ಏನು ಲೋಡ್ ಆಗಲಿಲ್ಲ. ಸೊ ರಾತ್ರಿ ಏನು ವಿಡಿಯೋ ಮಾಡಲಿಲ್ಲ, ಊಟ ಮಾಡಂಗೆ ಮಲಗಿಬಿಟ್ವಿ. ಏನಕ್ಕಪ್ಪ ಅಂದರೆ ಲೋಡಿಂಗ್ ಡೌನ್ ಆಗೈತಿ ಇಲ್ಲಿ ಅಂತಂದರೆ ಎಲೆಕ್ಷನ್ ಇದೆ. ಸೊ ಹಂಗಾಗಿ ಭಾಳ ತಂಡ ಆಗಿಬಿಟ್ಟೈತೆ ಲೋಡಿಂಗ್ ಪಾಯಿಂಟ್ ಎಲ್ಲ. ಏನು ಇವತ್ತೇನಾದರೂ ತುಂಬ್ಕೊಂಡು ಹೋಗೋಣ, ಇಲ್ಲ ಅಂದರೆ ಮತ್ತೆ ಮೂರು ನಾಲ್ಕು ದಿನ ನಿಂತ್ಕೋಬೇಕಾಗ್ತೈತೆ. ಪಾರ್ಕಿಂಗ್ ಇಪ್ಪತ್ನಾಲ್ಕು ಗಂಟೆಗೆ ಇನ್ನೂರೈವತ್ತು ರೂಪಾಯಿ ಕೊಡಬೇಕು. ಈಗ ಆಲ್ರೆಡಿ ಏಳ್ನೂರೈವತ್ತು ರೂಪಾಯಿ ಬರೀ ಪಾರ್ಕಿಂಗಿಗೆ ಕೊಟ್ಟಿದ್ದೀನಿ. ಸೊ ಹಂಗಾಗಿ ಇವತ್ತೇನಾದರೂ ಬರಲಿ ಮಾಡ್ಕೊಂಡು ಹೋಗೋಣ. ರಾತ್ರಿ ಊಟ ಮಾಡಿದ್ರು, ನಮ್ಮ ಅಣ್ಣಾರು ಚಿಕನ್ ಮಾಡಿದರು, ಮತ್ತು ಅಲ್ಲೇ ಊಟ ಮಾಡಿದ್ವಿ. ಸೊ ಅವ್ರು ಇರೋದ್ರಿಂದ ಸ್ವಲ್ಪ ಊಟದ ದುಡ್ಡು ಉಳ್ದೈತೆ, ಇಲ್ಲ ಅಂದಿದ್ರೆ ಭಾಳ ಕಷ್ಟ ಆಗ್ತಿತ್ತು. ಬನ್ನಿ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಮತ್ತೆ ವಿಡಿಯೋ ಮಾಡ್ತೇನೆ.
ಫ್ರೆಂಡ್ಸ್, ಈಗ ಲೋಡಿಂಗಿಗೆ ಬಂದ್ವಿ, ಶಿವಮೊಗ್ಗಕ್ಕೆ ಲೋಡಿಂಗು. ಏನಪ್ಪ ಅಂತಂದರೆ ಆಪಲ್ ಆಪಲ್ ಲೋಡಿಗೆ ಬಂದಿದ್ದೀವಿ. ಎಲ್ಲ ಕ್ಲೀನ್ ಮಾಡಿ ಹಗ್ಗ ಗಿಗ್ಗ ಕಟ್ಟಿ ಡೋರ್ ಗೀರ್ ಎಲ್ಲ ಕಟ್ಕೊಟ್ಟಿವಿ. ನೋಡೋಣ, ಲೋಡಿಂಗ್ ಸ್ಟಾರ್ಟ್ ಮಾಡ್ತಾರೆ ಮುಂದೆ. ಭಾಳ ಕಡಿಮೆ ಆಗೋಯ್ತು ಬಾಡಿಗೆ, ಏನು ಮಾಡೋಕ್ಕಾಗಲ್ಲ ಬಿಟ್ಟು ಬೇಜಾರಾಗೋಯ್ತು ಟ್ರಿಪ್ ಯಾಕೋ ಭಾಳ ಅಂದರೆ ಭಾಳ ಬೇಜಾರಾಗೋಯ್ತು. ಮೂರು ದಿನ ಕಾ ಮೂರು ದಿನ ಕಾದರೂ ಒಳ್ಳೆ ರಿಪೋರ್ಟ್ ಆಗಲಿಲ್ಲ. ಮತ್ತು ಯಾವುದು ಸತ್ತು ಬಾಡಿಗೆಗೆ ಹೋಗ್ತಾ ಇದೀವಿ. ಹಿಂಗಾದ್ರೆ ಭಾಳ ಕಷ್ಟ ಆಗ್ತತೆ. ನೋಡೋಣ, ಒಂದು ಟ್ರಿಪ್ ಲಾಸು ಒಂದು ಟ್ರಿಪ್ ಲಾಭ ಇದ್ದಿದ್ದೆ. ಮತ್ತು ಈಗ ನಿಂತ್ಕೊಂಡ್ರೆ ಸುಮ್ಮನೆ ಮೂರು ನಾಲ್ಕು ದಿನ ನಿಂತ್ಕೋಬೇಕು, ಯಾಕಂದರೆ ಎಲೆಕ್ಷನ್ ಐತಲ್ಲ, ಅವಾಗ ಭಾಳ ಇದಾಗ್ಬಿಡ್ತತೆ. ಬನ್ನಿ ನೋಡೋಣ, ಮುಂದೆ ವಿಡಿಯೋ ಮಾಡ್ತೀವಿ. ಇದೆಲ್ಲ ಫ್ರೂಟ್ಸ್ ಮಾರ್ಕೆಟು. ಭಯ ಸರ್ ಬೈ. ಮೂಸಂಬಿ, ಆಪಲ್ಲು, ಪೈನಾಪಲ್ಲು ಎಲ್ಲ ಇದೆ ಮಾರ್ಕೆಟ್ ಇದೆಲ್ಲ. ನೋಡಿ, ಆಪಲ್ ಲೋಡು ಫಸ್ಟ್ ಟೈಮ್ ಒಂದು ಗಾಡಿ ಮಾಡ್ತಾ ಇರೋದು. ಲೋಡಿಂಗ್ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಒಂದು ಇನ್ನೂರೈವತ್ತು ಮುನ್ನೂರು ಆಗ್ತಾವಂತೆ. ಇನ್ನು ಉಳಿದವು ಏನೋ ಕೋಲ್ಡ್ ಸ್ಟೋರೇಜಿಗೆ ಹೋಗ್ಬೇಕಂತೆ. ನೋಡೋಣ ಬನ್ನಿ ಫ್ರೆಂಡ್ಸ್. ಅಲ್ಲಿ ಒಂದು ಸ್ವಲ್ಪ ಹಾಕೊಂಬಂದಿದ್ದೀವಿ, ಒಂದು ಇನ್ನೂರ ಇನ್ನೂರೈವತ್ತು ಬಾಕ್ಸು.
ಯಾಕ? ಏನು?
ಈಗ ಕೋಲ್ಡ್ ಸ್ಟೋರೇಜಿಗೆ ಬಂದಿದ್ದೀವಿ.
ಆ
ಕೋಲ್ಡ್ ಸ್ಟೋರೇಜಲ್ಲಿ ಫುಲ್ ಲೋಡ್ ಆಗುತ್ತೆ ಇಲ್ಲೇನೆ. ಇಲ್ಲೆಲ್ಲ ಆ್ಯಪಲ್ಲೇ ಲೋಡ್ ಆಗೋದು. ದೊಡ್ಡ ದೊಡ್ಡ ಕಂಟೈನರ್ಗಳಾಗ ಬರುತ್ತೆ ಇಲ್ಲಿಗೆ.
ಏನ್ ಲೋಡ್ ಅಣ್ಣ?
ಈ ಕಂಟೈನರ್ಗಳಿಂದ ಇಲ್ಲಿ ಗೊಡ ಗೊಡನಿ ಎಷ್ಟು ಕೋಲ್ಡ್ ಸ್ಟೋರೇಜಿಗೆ ಅನ್ಲೋಡ್ ಮಾಡ್ತಾರೆ.
ಎಷ್ಟು?
ಬೇಕು ಬೇಕಾದಾಗ ಯಾವ ಗಾಡಿಗೆ ಬೇಕೋ ಆ ಗಾಡಿಗೆ ಲೋಡ್ ಮಾಡಿ ಕಳಿಸ್ತಾರೆ.
ಹೌದಾ?
ಈ ಥರ ಇದೆ ಪ್ರೋಸೆಸ್ಸಿಂಗ್.
ಅಲ್ಲೇ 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 ಎಲ್ಲ ಅಲ್ಲೇ ಒಂದತ್ತಲ್ಲ.
ಬನ್ನಿ, ಮತ್ತೆ ಲೋಡ್ ಆಗಿ ಮೇಲೆ ತಡ್ಪಲ್ ಗಿಡ್ಪಲ್ ಹಾಕಿ ಬಿಲ್ ಗಿಲ್ ಇಸ್ಕೊಂಡು ಬಿಡೋಣ. ಪಾರ್ಟಿ ಒಬ್ಬರು ಬರ್ತಾರಂತ ನಮ್ಮ ಜೊತೆ.
ಹೌದಾ?
ನಮ್ಮ ಗಾಡೀಲಿ ಹಿಂದ್ಗಡೆ ಬೇರೆ ಜಾಗ ಇಲ್ಲ, ನೋಡಬೇಕು.
ಅಣ್ಣ, ಇನ್ನೊಂದು ಎಂಬತ್ತು ಪ್ಯಾಕೆಟ್ ಹಾಕಿ ಲೋಡ್ ಆಯ್ತು.
ಬನ್ನಿ ನೋಡೋಣ ಫ್ರೆಂಡ್ಸ್. ಲೋಡ್ ಆಯಿತು.
ಇಲ್ಲೇ ಐತಿ.
ಏಯ್ ತೆಗಿ ಬೇಡ.
ನಾವು ಒಂದೊಂದು ಸೆವೆನ್ ತಗೊಂಡ್ ತಿಂದ್ವಿ ರೀ.
ಇಲ್ಲೇ ಒಂದು ನಮ್ಮ ಅಳಿಯ ಇಲ್ಲೇ ತಕೊಂಡು ಒಂದು ತಿಂದುಬಿಟ್ಟ. ನಾನೇ ನನಗೊಂದು ಕೊಟ್ಟಿದ್ದ, ನಾನು ಒಂದು ತಿಂದೆ. ತಡ್ಪಲ್ ಹಾಕ್ತಾ ಇದೀವಿ. ತಡ್ಪಲ್ ಹಾಕ್ಬಿಟ್ಟು ವಿಡಿಯೋ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ಕಂಗೋಲ ಟೋಲ್ ಅಂದರೆ ಬಾರ್ಡ್ರ್ ಹತ್ರ ಬಂದ್ವಿ. ರಾತ್ರಿ ಎಲ್ಲೂ ವೀಡಿಯೋ ಮಾಡಲಿಲ್ಲ, ಯಾಕಪ್ಪ ಅಂದರೆ ಟಯರ್ ಒಂದು ಫ್ಲೋ ಕಡಿಮೆ ಆಗಿಬಿಟ್ಟು ಇದಾಗ್ಬಿಟ್ಟಿತ್ತು. ಸೊ ಅದನ್ನು ರೆಡಿ ಮಾಡ್ಕೊಂಡು ಅಲ್ಲಿಂದ ಬಿಡೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಸೊ ಹಂಗಾಗಿ ಎಲ್ಲೂ ನಿಲ್ಲಿಸ್ಲಿಲ್ಲ ಗಾಡಿನ, ಸೀದಾ ಬಂದ್ವಿ. ಇವಾಗ ಟೈಮು ಒಂಬತ್ತು ಗಂಟೆ.
ಬಾರ್ಡ್ರ್ ಹತ್ರ ಬಂದಿದ್ದೀವಿ, ಕರ್ನಾಟಕ ಬಾರ್ಡ್ರ್. ಇನ್ನೇನು ಮುಂದೆ ಇರೋದೇ ಕರ್ನಾಟಕ ಪಾಸ್ ಮಾಡಿ, ಬಾರ್ಡ್ರ್ ಪಾಸ್ ಮಾಡಿದರೆ ಹೋಗ್ತಾ ಇರೋದೇನೆ. ಐದೂವರೆ ತನಕ ಓಡಿಸಿದೆ. ಆಮೇಲೆ ನಿದ್ದೆ ಬಂತು, ನಮ್ಮ ಅಳಿಯನ ಕೈಯಲ್ಲಿ ಕೊಟ್ಟು ಮಲಗಿದೆ. ಇವಾಗ ಬಂದು ಎಬ್ಸಿದ. ಬಾರ್ಡ್ರಲ್ಲಿ ದುಡ್ಡು ಕೊಡಬೇಕಿತ್ತಲ್ಲ, ಕೊಟ್ಟು ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಕೂತ್ಕೊಂಡಿದ್ದೀನಿ. ಹ್ಞೂ, ಇಲ್ಲೆಲ್ಲರ ಮುಂದೆ ತಿಂಡಿ ತಿನ್ನೋಣ ಬನ್ನಿ. ಒಬ್ರು ಪಾರ್ಟಿ ಬಂದಿದ್ದಾರೆ. ಮುಂದೆ ಸೈಕಲ್ ಬೇರೆ ಐತೆ, ಮಲ್ಕೊಳ್ಳೋಕ್ಕೂ ಜಾಗ ಇಲ್ಲ. ನೋಡ್ರಿ, ಎಲ್ಲ ಪಾರ್ಟಿದು ಬ್ಯಾಗ್ಗಳೆಲ್ಲ ಇದ್ದಾವೆ. ಈ ಟ್ರಿಪ್ಪು ಸ್ವಲ್ಪ ಮಲ್ಗಕ್ಕೆ ತೊಂದರೆ ಆಗ್ತೈತೆ. ನಮ್ಮ ಅಳಿಯ ಮುಂಬೈಯಿಂದ ಹೋಗಿ ಇದ್ರಲ್ಲಿ ಮಲಗಿಬಿಟ್ಟಿದ್ದ, ಮೇಲೆ ಕ್ಯಾರಿಯರ್ ಮೇಲೆ ಮಲಗಿಬಿಟ್ಟಿದ್ದ. ಮತ್ತೆ ಕೆಳಗಿಳಿಸ್ಕೊಂಡು ಇಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಳಪ್ಪ ಅಂತ ಹೇಳಿದೆ, ಇಲ್ಲ ಮಲ್ಕೊಂಡಿದ್ದಾನ, ಮಲ್ಕೊಂಡಿದ್ದ. ಆಮೇಲೆ ನಾನು ಅವ್ನು ಹೆಂಗೆ ಮಲಗಿದ್ನ ನಾನು ಅದೇ ಥರ ಮಲಗಿದ್ದೆ. ಎದ್ದಿದ್ದೀನಿ. ಬನ್ನಿ ಮುಂದೆ ಹೋಗೋಣ. ಇದು ಆಪಲ್ ಲೋಡು. ಬನ್ನಿ ಫ್ರೆಂಡ್ಸ್, ಗಾಡಿ ಶಿವಮೊಗ್ಗ ಹೋಯ್ತು. ನಮ್ಮ ಅಳಿಯನೇ ಖಾಲಿ ಮಾಡ್ಕೊಂಬರ್ತೀನಿ ಅಂತಂದ. ಸೊ ಹಂಗಾಗಿ ಅವನ್ನೇ ಕಳಿಸಿದ್ದೀನಿ. ನಾನು ಊರಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಅಣ್ಣಾರ್ದು ಒಂದು ಗಾಡಿ ಸಿಕ್ತು ಬೆಳಗಾಮ್ದು, ಆ ಗಾಡಿಯಲ್ಲಿ ಹೋಗ್ತಾ ಇದ್ದೀನಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ tata, bye bye, see you. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತು ರಿಸ್ಕ್ ತಗೊಂಡು ಗಾಡಿ ಓಡ್ಸೋಕೆ ಹೋಗ್ಬೇಡ್ರಿ ಅಂತ ನಾನು ಏನಕ್ಕೆ ಹೇಳ್ತಿದ್ದೀನಪ್ಪ ಅಂದರೆ, ದಿನ ಓಡಾಡೋ ರೂಟಲ್ಲಿ ನೋಡ್ತಿರ್ತೀವಲ್ಲ, ಅದಕ್ಕೋಸ್ಕರ ಹೇಳ್ತೀವಿ. ನಿದ್ದೆಗಣ್ಣಲ್ಲಿ ನಮಗೆ ಗೊತ್ತಾಗಲ್ಲ ಅದು ನಿದ್ದೆ ಹೇಗೆ ಬರುತ್ತೆ ಅನ್ನೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ನಿದ್ದೆ ಬಂದರೆ ಸೈಡ್ ಹಚ್ಕೊಂಡು ಮಲ್ಕೊಂಬಿಡ್ರಿ. ಬನ್ನಿ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನೋಡ್ತಾ ಇರ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಹರಸಿ ಬೆಳೆಸಿ. ಬಾಯ್.